ಯಾಕೋಬನ ಪತ್ರಿಕೆಗೆ ಬರೋಣ. ಅಲ್ಲಿ ಒಂದನೇ ಅಧ್ಯಾಯ ಹನ್ನೆರಡನೇ ವಾಕ್ಯವನ್ನು ನೋಡಿಕೊಳ್ಳೋಣ.
ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು.
ನೋಡಿ, ಅಲ್ಲಿ ವಾಕ್ಯ ಹೇಳ್ತದೆ, ಕಷ್ಟವನ್ನು ಸಹಿಸಿಕೊಳ್ಳುವವನು
ಧನ್ಯನು,
ಬುದ್ಧಿಹೀನನು ಅಂತ ಹೇಳಿಲ್ಲ, ತಪ್ಪು ಬೋಧನೆ ಅಂತ ಹೇಳಿಲ್ಲ. ಕಷ್ಟವನ್ನು ಸಹಿಸುವವನು, ಇದು ಸತ್ಯವೇದದ ಭಾಗ. ಇದು ದೇವರ ಬಾಯಿಂದ ಅಥವಾ ದೇವರ ಪವಿತ್ರಾತ್ಮನಿಂದ ಪ್ರೇರಿತನಾಗಿ ಪ ಇದು ಯಾಕೋಬ ಬರೆದಿದ್ದಾನೆ. ಕಷ್ಟವನ್ನು ಸಹಿಸುವವನು ಧನ್ಯನು. ಮತ್ತು ಅದರ ರಿಸಲ್ಟ್ ಕೂಡ ಹೇಳಿದ್ದಾನೆ, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಈಗ ನೋಡಿ, ಕಷ್ಟ ಇದೆ, ನಾವು ಕೇಳಿ ಪಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ದೇವರೇ ನನಗೆ ಕಷ್ಟ ಕೊಡು, ನನಗೆ ಹೊಡಿ ದೇವರೇ, ನನಗೆ ಕಷ್ಟ ಕೊಡು ದೇವರೇ, ನನ್ನನ್ನು ಉಪವಾಸ ಬೀಳಿಸು ದೇವರೇ, ಹಾಗೆಲ್ಲ ನಾವು ಕೇಳಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಯೇಸು ಹೇಳಿದರೆ ಕಷ್ಟ ಉಂಟು, ಭಯಪಡಬೇಡ್ರಿ, ನಾನು ಕಷ್ಟವನ್ನು ಲೋಕವನ್ನು ಏನು ಮಾಡಿದ್ದೇನೆ, ಜಯಿಸಿದ್ದೇನೆ, ಅಥವಾ ಕಷ್ಟ ಸಂಕಟಗಳನ್ನು ನಾನು ಜಯಿಸಿದ್ದೇನೆ.
ಉಂಟು.
ನೋಡಿ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನಾವು ದೇವರ ಮಾರ್ಗದಲ್ಲಿ ನಡೆಯುವಾಗ ನಮಗೆ ಕಷ್ಟಗಳು ಬರ್ತವೆ, ಕಷ್ಟಗಳು ಬರ್ತವೆ. ಆದರೆ ಕಷ್ಟಗಳು ಬರುವಾಗಲೇ ಕಷ್ಟಗಳಿಂದ ಬಿಡುಗಡೆಯನ್ನು ಕೂಡ ಕೊಡಲಿಕ್ಕೆ ಮತ್ತು ಆ ಕಷ್ಟಗಳ ಮೂಲಕವಾಗಿ ನಾವೇನಾಗ್ತೇವೆ, ಇನ್ನೂ ದೇವರನ್ನು ತಿಳಿದುಕೊಂಡು, ದೇವರ ವಾಕ್ಯವನ್ನು ತಿಳಿದುಕೊಂಡು, ದೇವರ ಕೃಪೆಯನ್ನು ತಿಳಿದುಕೊಂಡು, ದೇವರ ಪರಿಪಾಲನೆ ಪೋಷಣೆಗಳನ್ನು ನಾವು ಇನ್ನೂ ಹೆಚ್ಚು ಅರ್ಥ ಮಾಡಿಕೊಂಡು ದೇವರನ್ನ ಹಿಂಬಾಲಿಸಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಮತ್ತು ನಮಗೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಒಂದು ಪೇತ್ರ ಒಂದರ ಏಳನ್ನು ಕೂಡ ಓದಿಕೊಳ್ಳೋಣ. ಬೇಗ ಒಂದೆರಡು ವಾಕ್ಯಗಳನ್ನು ಕೂಡ ಓದಿಕೊಳ್ಳೋಣ.
ಬಂಗಾರವು ನಾಶವಂತ ನಾಶವನ್ ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು.
ನೋಡಿ, ಇಲ್ಲಿ ನೋಡಿ, ಏಳನೇ ವಾಕ್ಯದ ಎರಡನೇ ಭಾಗನ ಅಷ್ಟೇ ನಾನು ಓದ್ತೇನೆ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆ ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ ಪ್ರಭಾವ ಮಾನಗಳನ್ನು ಉಂಟು ಮಾಡುವುದು. ನೋಡಿ, ಬಂಗಾರ ಅಷ್ಟು ಬೆಲೆ ಬಾಳುವಂಥದ್ದು, ಆದರೆ ಬಂಗಾರವನ್ನು ಕೂಡ ಬೆಂಕಿ ಮೂಲಕ ದಾಟಿಸ್ತಾರೆ. ಯಾಕೆ? ಅದರೊಳಗಿರುವಂಥ ಏನು ಕಲ್ಮಶ, ಕಿಟ್ಟ ಅಥವಾ ಅದರೊಳಗಿರುವಂಥ ಬಂಗಾರವಲ್ಲದಂಥ ಏನಾದರೂ ಪದಾರ್ಥವಿದ್ದರೆ ಅದನ್ನು ತೆಗೆದು ಹಾಕೋದಕ್ಕೋಸ್ಕರವಾಗಿ. ನೋಡಿ, ಅದನ್ನು ಬೆಂಕಿ ಮೂಲಕ ದಾಟಿಸಿ, ನಮ್ಗೆ ಗೊತ್ತು ಅಕ್ಕಸಾಲಿಗರು ಅದನ್ನು ಊದಿ ಅಥವಾ ಬೆಂಕಿಯಲ್ಲಿ ಕಾಯಿಸಿ ಕರಗಿಸಿ ಏನೆಲ್ಲ ಮಾಡ್ತಾರೆ. ನೋಡಿ, ಅದು ಕರಗಿದಾಗ ಅದರ ಬೆಲೆ ಸ್ವಲ್ಪ ಕೂಡ ಕಡಿಮೆ ಆಗಲ್ಲ, ಇನ್ನೂ ಹೆಚ್ಚಾಗ್ತದೆ, ಇನ್ನೂ ಹೆಚ್ಚಾಗ್ತದೆ, ಮತ್ತು ಹೆಚ್ಚಾಗ್ತದೆ.
ಇನ್ನೂ ಹೆಚ್ಚಾಗ್ತದೆ.
ಕೊನೆಗೆ ಹಾಗೆ ಬಂದು ಏನಾಗ್ತದೆ, ಅದು ಅಪರಂಜಿ ಆಗ್ತದೆ. ನೋಡಿ, ಭಾರತ ದೇಶದಲ್ಲಿ ನಾವು ಆಭರಣಕ್ಕೆ ಉಪಯೋಗ ಮಾಡುವ, ನಾವಂದರೆ ನಮ್ಮ ನಮ್ಮ ಭಾರತೀಯರು ಇಪ್ಪತ್ತೆರಡು ಟ್ವೆಂಟಿ ಟು ಕ್ಯಾರೆಟನ್ನು ಜಾಸ್ತಿ ಆಭರಣಕ್ಕೆ ಉಪಯೋಗಿಸುವುದು. ಅಮೆರಿಕಕ್ಕೆ ಹೋದರೆ ಹದಿನಾಲ್ಕು ಕ್ಯಾರೆಟ್ ಬಂಗಾರವನ್ನು ಜಾಸ್ತಿ ಆಭರಣಕ್ಕೆ ಯೂಸ್ ಮಾಡ್ತಾರೆ. ಆದರೆ ಹದಿನಾಲ್ಕು ಕ್ಯಾರೆಟ್ಟಿಗಿಂತ ಇಪ್ಪತ್ತೆರಡು ಕ್ಯಾರೆಟ್ಟಿಗೆ ಬೆಲೆ ಜಾಸ್ತಿ ಉಂಟು.
ಹೌದು.
ಇನ್ನು ನಮಗೆ ಅಪರಂಜಿಯೇ ಬೇಕು ಅಂತೇಳಿದರೆ ಇಪ್ಪತ್ನಾಲ್ಕು ಕ್ಯಾರೆಟ್. ಅದಕ್ಕೆ ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರ ಏನು ಆರ್ನಮೆಂಟ್ಸಿಗೆ ಯೂಸ್ ಮಾಡೋ ಬಂಗಾರಕ್ಕಿಂತಲೂ ಅಪರಂಜಿಗೆ ಇನ್ನೂ ಬೆಲೆ ಜಾಸ್ತಿ.
ಹಾಗೆ ನಾವು ಈ ಶೋಧನೆಗಳ ಮೂಲಕ ದಾಟಿ ಹೋಗಿ ಆಚೆಗೆ ಬಂದಾಗ ನಮ್ಮ ಬೆಲೆ ಹೆಚ್ಚಾಗಿರ್ತದೆ ವಿನಃ ಕಡಿಮೆ ಆಗಿರಲ್ಲ. ಆ ಕಾರಣದಿಂದ ನಮಗೆ ಮೌಲ್ಯ ಹೆಚ್ಚು ಮಾಡಬೇಕು, ನಮ್ಮ ನಂಬಿಕೆ ಇನ್ನೂ ಬೆಳಿಬೇಕು, ಅಥವಾ ನಾವು ನಂಬಿಕೆಯಲ್ಲಿ ಬೆಳೆದು ಕ್ರಿಸ್ತನೆಂಬ ಶಿರಸ್ಸಿನವರೆಗೆ ನಾವು ಬೆಳೆದಿದ್ದೇವೆ ಎಂಬುದನ್ನು ತೋರಿಸೋದಕ್ಕೋಸ್ಕರ ಕಷ್ಟಗಳು ಬರ್ತವೆ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಆದರೆ ನಾವು ಕೇಳಿ ಪಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದು ನಮ್ಮ ಜೀವನದಲ್ಲಿ, ಆತ್ಮೀಯ ಜೀವನದಲ್ಲಿ ಅಲ್ಲಲ್ಲಿ ದೇವರಿಟ್ಟಿದ್ದಾರೆ, ಎಲ್ಲೆಲ್ಲಿ ಬರಬೇಕು ಅಲ್ಲಲ್ಲಿ ಬರ್ತದೆ.
ಹೌದು
ಆದರೆ ಕಷ್ಟಗಳು ಬಂದಾಗ ನಾವು ಬಿದ್ದು ಹೋಗಲಿಕ್ಕೆ ಅಲ್ಲ, ಕಷ್ಟಗಳು ಬರುವಾಗ ಆ ಕಷ್ಟಗಳಲ್ಲಿ ಜಯಿಸಲಿಕ್ಕೆ ಕೂಡ ನೋಡಿ ಶೋಧನೆಗಳು ಬರ್ತವೆ ಅಂತ ದೇವರ ವಾಕ್ಯದಲ್ಲಿ ಹೇಳ್ತದೆ.
ಹೌದು.
ಒಂದು ಕೊರಿಂಥಿಯ ಹತ್ತನೇ ಅಧ್ಯಾಯದಲ್ಲಿ ಹೇಳ್ತದೆ, ಶೋಧನೆಗಳು ಬರುತ್ತಲೇ ಅದರಿಂದ ಪಾರಾಗುವುದಕ್ಕೋಸ್ಕರ ಮಾರ್ಗವನ್ನು ಕೂಡ ದೇವರು ಸಿದ್ಧ ಮಾಡಿ ಇಟ್ಟಿರ್ತಾರೆ. ಇನ್ನೊಂದೆರಡು ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ರೋಮ ಪತ್ರಿಕೆ ಎಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯವನ್ನು ಓದಿಕೊಳ್ಳೋಣ.
ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮಾ ಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇವೆ.
ಅಪೊಸ್ತಲರಿಗೆ ಅವರ ಫೋಕಸ್ ಏನಿತ್ತು ಅಂತೇಳಿದರೆ ಬರಲಿರುವ ಕಾಲದ ಮಹಿಮೆ ಮೇಲಿತ್ತು. ಆಗ ಆಗಿನ ಅಥವಾ ಪ್ರೆಸೆಂಟ್ ಅವರು ಅನುಭವಿಸ್ತಾ ಇದ್ದಂಥ ಕಷ್ಟಗಳು ಅವ್ರಿಗೇನಾಯಿತು ಅಂತೇಳಿದರೆ ಸ್ವಲ್ಪವೇ ಅಂತ ಕಾಣಿಸ್ತು. ನಮ್ಮ ಫೋಕಸ್ ಒಂದು ವೇಳೆ ಈ ಲೋಕದಲ್ಲೇ ಇರುವುದಾದರೆ ನಮಗೆ ಈ ಕಷ್ಟಗಳು ಏನಾಗಿ ಕಾಣಿಸ್ತವೆ? ದೊಡ್ಡದಾಗಿ ಕಾಣಿಸ್ತವೆ. ಆದರೆ ನಮ್ಮ ಫೋಕಸ್ ಪೂರ್ತಿ, ನಮ್ಮ ಗುರಿ ಪೂರ್ತಿ, ನಮ್ಮ ನೋಟ ಪೂರ್ತಿ ಆ ಬರಲಿರುವ ಕಾಲದ ಮಹಿಮೆ, ಅನಂತ ಕಾಲದ ಮಹಿಮೆ, ಅಲ್ಲಿರುವಂಥ ಸಂತೋಷ, ಅಲ್ಲಿರುವಂಥ ಮಹಿಮೆಯನ್ನು ನೆನೆಸಿಕೊಳ್ಳುವಾಗ ನಮಗೆ ಈಗಿನದು ಕಷ್ಟವಾಗಿ ಕಾಣೋದಿಲ್ಲ. ನಾವು ಇಲ್ಲೇ ಫೋಕಸ್ ಮಾಡ್ತಾ ಇದ್ದರೆ, ಯೇಸು ಸ್ವಾಮಿ ಹೇಳಿದ ಅಥವಾ ನಾವು ವಾಕ್ಯದಲ್ಲಿ ಕೊ ಇದು ಕೊಲೊಸ್ಸೆ ಪತ್ರಿಕೆಯಲ್ಲಿ ನೋಡ್ತೇವೆ, ಮೇಲಿರುವಂಥವುಗಳನ್ನು ನೋಡ್ರಿ ಅಂತ, ಭೂ ಸಂಬಂಧವಾದವುಗಳ ಮೇಲೆ ಮನಸ್ಸಿಡಬೇಡ್ರಿ.
ಹೌದು.
ನಾವು ಭೂ ಸಂಬಂಧವಾದವುಗಳ ಮೇಲೆ ಮನಸ್ಸಿಟ್ಟರೆ ನಮಗೆ ಇಲ್ಲಿರುವಂಥ ಕಷ್ಟ ಏನಾಗ್ತದೆ, ಭಾಳ ದೊಡ್ಡದಾಗಿ ಕಾಣ್ತದೆ. ಆದರೆ ನಮ್ಮ ಫೋಕಸ್ ಪೂರ್ತಿ ಮೇಲಿರುವಂಥವುಗಳ ಮೇಲಿದ್ದರೆ ನಮಗೆ ಎಲ್ಲ ಕಷ್ಟಗಳು ಸಣ್ಣ ಕಷ್ಟವಾಗಿ ಏನೂ ಅಲ್ಲ ಅಂತ ಅನ್ನಿಸ್ತದೆ. ಮೂವತ್ತೈದನೇ ವಾಕ್ಯದಲ್ಲಿ ನೋಡ್ತೇವೆ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಸೇಮ್ ಅದೇ ಎಂಟನೇ ಅಧ್ಯಾಯ, ಅದು ಓದೋದು ಬೇಡ. ಮೂವತ್ತೇಳನೇ ವಾಕ್ಯವನ್ನು ಓದಿ
ಆದರೆ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ.
ನೋಡಿ. ಈ ಎಲ್ಲ ವಿಷಯಗಳಲ್ಲಿ ನಮ್ಮನ್ನು ಜಯಿಸಿದ, ನಮ್ಮನ್ನು ಪ್ರೀತಿಸಿದ ಆತನ ಮೂಲಕವಾಗಿ ನಾವು ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗ್ತೇವೆ.
ಜೀವನ.
ನಮ್ಮನ್ನು ಪ್ರೀತಿಸಿದ ಯೇಸು ಸ್ವಾಮಿ ನಮ್ಮ ಸಂಗಡ ಇರುವಾಗ ನಮಗೆ ಯಾವ ಶೋಧನೆಗಳು ಬಂದರೂ ಕೂಡ ನಾವು ಖಂಡಿತ ಜಯಶಾಲಿಗಳಾಗ್ತೇವೆ.